ಹಾಯ್ ಹಾಯ್ ಹಲೋ ಅಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿ Soumya. Welcome back to my channel Soumya Patil. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ, ಇವತ್ತ ನಾನು ನಿಮ್ಮನ್ನ ನಮ್ಮ ಮನೆ ದೇವರಾದಂತಹ ಶ್ರೀ ಕ್ಷೇತ್ರ ಸೊಗಲ ಸೋಮಲಿಂಗೇಶ್ವರಕ್ಕ ಕರ್ಕೊಂಡು ಹೋಗ್ತೀನಂತ್ರಿ. ಈ ಕ್ಷೇತ್ರಕ್ಕ ಸೊಗಲ ಅಂತ ಯಾಕೆ ಹೆಸರು ಬಂತು ಮತ್ತ ಈ ಕ್ಷೇತ್ರದ ವಿಶೇಷತೆ ಏನು, ಈ ಕ್ಷೇತ್ರ ಯಾವ ಒಂದು ಜಿಲ್ಲೆಯೊಳಗ ಬರ್ತೈತಿ, ಇದರ ಸಂಪೂರ್ಣ ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ತೀನಂತ್ರಿ. ನೀವು ಈ ಒಂದು ಸೊಗಲ ಸೋಮಲಿಂಗೇಶ್ವರ ದೇವಸ್ಥಾನದ ಸೃಷ್ಟಿಯ ಸೊಬಗನ್ನ ಸವಿಬೇಕಾತು ಅಂತಂದ್ರ ಆದಷ್ಟು ಬೆಳಗಿನ ಸಮಯದೊಳಗ ಬರ್ರಿ. ನಾವು ರಾತ್ರಿ ಸಮಯದೊಳಗ ಹೋಗಿದ್ವಿ. ಕಾರಣ ಏನು ಅಂತಂದ್ರ ನವೆಂಬರ್ 8ನೇ ತಾರೀಕು ಸೊಗಲದೊಳಗ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇತ್ತು. ಹಿಂಗಾಗಿ ನಾವು ರಾತ್ರಿ ಸಮಯದೊಳಗ ಹೋಗಿದ್ವಿ. ಅನುಕೂಲ ಆತಂದ್ರ ಮತ್ತೊಂದ್ಸಲ ಬೆಳಗಿನ ಟೈಮ್ ಒಳಗೆ ಹೋಗಿ ಇದರ ಸಂಪೂರ್ಣ ವಿಡಿಯೋವನ್ನ ನಿಮ್ ಜೊತೆ ಶೇರ್ ಮಾಡ್ತೀನಂತ್ರಿ. ಈ ಒಂದು ಕ್ಷೇತ್ರ ಬಹಳ ಪ್ರಸಿದ್ಧಿಯನ್ನ ಪಡೆಯಾಕ ಕಾರಣ ಏನು ಅಂತಂದ್ರ ಖುದ್ದು ಶಿವ ಪಾರ್ವತಿಯರು ಮದುವೆಯಾದಂತಹ ಸ್ಥಳ ಅಂತನ ಹೇಳಲಾಗತ್ರಿ. ಇಲ್ಲೂ ಕೂಡ ಅದಕ್ಕ ಸಾಕಷ್ಟು ಪುರಾವೆಗಳದಾವು. ಇದು ಒಂದು ಪೂರ್ತಿ ಗುಡ್ಡದ ಮೇಲೆ ಇರುವಂತಹ ಒಂದು ದೇವಸ್ಥಾನ ಐತಿ. ಇದಕ್ಕ ಸುಮಾರು ನೀವು 100ರಿಂದ 120 ಮೆಟ್ಟಿಲುಗಳನ್ನ ಹತ್ತಿ ಹೋದ್ಮೇಲೆ ನಿಮಗ ಮ್ಯಾಲೆ ಸೊಗಲ ಸೋಮಲಿಂಗೇಶ್ವರ ದೇವಸ್ಥಾನ ಮತ್ತ ಶಿವಪಾರ್ವತಿಯರ ದೇವಸ್ಥಾನಗಳು ಕೂಡ ಸಿಗ್ತಾವ್ರಿ. ಮತ್ತ ಇಲ್ಲೇ ಒಂದು ಸಣ್ಣದಾದಂತಹ ಚಿಕ್ಕ ಜಲಪಾತ ಕೂಡ ಐತಿ. ಈ ಒಂದು ದೇವಸ್ಥಾನವನ್ನ ರಾಷ್ಟ್ರಕೂಟರು ನಿರ್ಮಾಣ ಮಾಡಿದ್ರು ಅಂತನೂ ಹೇಳಲಾಗತ್ರಿ. ಇನ್ನೊಂದು ಪ್ರತೀತಿಯ ಪ್ರಕಾರ ರಾವಣ ಒಬ್ಬ ದೊಡ್ಡ ಶಿವಭಕ್ತ. ಅವನ ಅನುಚರರಾದ ಮಾಲಿ ಮತ್ತ ಸೊಮಾಲಿ ಎಂಬ ಶಿವಭಕ್ತರು ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು ಅಂತನೂ ಹೇಳಲಾಗತ್ ನೋಡ್ರಿ. ಆಮೇಲೆ ಇಲ್ಲೇ ಸೋಗಲ ಎಂಬ ಋಷಿಮುನಿಗಳು ಬಂದು ತಪಸ್ಸು ಮಾಡಿದ್ದ ಕಾರಣಕ್ಕಾಗಿ ಇದಕ್ಕ ಸೊಗಲ ಸೋಮಲಿಂಗೇಶ್ವರ ಅನ್ನುವ ಒಂದು ಹೆಸರು ಬಂತು ಅಂತನೂ ಹೇಳ್ತಾರ ನೋಡ್ರಿ. ಈ ಒಂದು ಸೊಗಲ ಸೋಮಲಿಂಗೇಶ್ವರ ಕ್ಷೇತ್ರದೊಳಗ ವಿಶೇಷವಾಗಿ ಮಕರ ಸಂಕ್ರಾಂತಿ ಅಂದು ತೆಪ್ಪೋತ್ಸವ ಅಂತ ಹೇಳಿ ಒಂದು ಕಾರ್ಯಕ್ರಮ ನಡಿತೈತ್ರಿ. ನೋಡಾಕ ಅಷ್ಟ ಅದ್ಭುತವಾಗಿರ್ತೈತಿ ಅಂತಾನೆ ಹೇಳ್ಬೋದು. ಇಲ್ಲೇ ಪ್ರತಿ ವರ್ಷನೂ ಜಾತ್ರೆ ಆಗತ್ರಿ. ಅಂದ್ರ ತೇರು ನಡಿತೈತಿ. ಆ ಒಂದು ತೇರು ಯಾವಾಗಿರ್ತೈತಿ ಅಂತಂದ್ರ ಹೋಳಿ ಹುಣ್ಣಿಮೆಯ ಹಿಂದಿನ ಸೋಮವಾರ. ಅಂದ್ರ ಈಗ ಮುಂದ ಹೋಳಿ ಹುಣ್ಣಿಮೆ ಬರ್ತೈತಿ ಅಂತಂದ್ರ ಅದರ ಹಿಂದಿನ ಯಾವ್ದು ಸೋಮವಾರ ಇರ್ತೈತಿ ನೋಡ್ರಿ, ಆ ಸೋಮವಾರದಂದು ಪ್ರತಿ ವರ್ಷ ಇಲ್ಲೇ ಜಾತ್ರೆ ಕಾರ್ಯಕ್ರಮ ನಡಿತೈತಿ. ಈ ಒಂದು ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನು ಅಂತಂದ್ರಿ, ಈ ಒಂದು ಕ್ಷೇತ್ರದೊಳಗ ಖುದ್ದು ಶಿವ ಪಾರ್ವತಿಯರೇ ಮದುವೆಯಾದಂತಹ ಸ್ಥಳ ಆಗೈತ್ರಿ. ಇದು ಅತ್ಯಂತ ಸಾಮಾನ್ಯವಾದಂತಹ ಮದುವೆ ಆಗಿರಂಗಿಲ್ಲ. ಯಾಕಂತಂದ್ರ ಖುದ್ದು ಪಾರ್ವತಿಯು ಘೋರವಾದಂತಹ ತಪಸ್ಸಿಗೆ ಕುಳಿತುಕೊಳ್ತಾಳ್ರಿ. ಕಾರಣ ಏನು ಅಂತಂದ್ರ ಶಿವನನ್ನ ತನ್ನ ಪತಿಯನ್ನಾಗಿ ಒಲಿಸ್ಕೊಳ್ಬೇಕು, ಶಿವನನ್ನ ಒಲಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇಲ್ಲೇ ಪಾರ್ವತಿಯು ತಪಸ್ಸಿಗೆ ಕುಳಿತು ತನ್ನ ತಪಸ್ಸಿನ ಮೂಲಕ ಶಿವನನ್ನ ಒಲಿಸ್ಕೊಳ್ತಾಳ್ರಿ. ಅಂತಹ ಒಂದು ವಿಶೇಷವಾದಂತಹ ಸ್ಥಳ ಈ ಒಂದು ಸೊಗಲ ಸೋಮಲಿಂಗೇಶ್ವರ ಅಂತಾನೆ ಹೇಳ್ಬೋದು. ಸೊಗಲ ಸೋಮಲಿಂಗೇಶ್ವರ ದೇವಸ್ಥಾನದ ಮೆಟ್ಟಿಲುಗಳನ್ನ ಹತ್ತಿ ಬಂದ್ಮೇಲೆ ಈ ರೀತಿಯಾದಂತಹ ಒಂದು ಜಲಪಾತವನ್ನು ಕಾಣ್ತೀವಿ ನಾವ್ರಿ. 100ರಿಂದ 120 ಮೆಟ್ಟಿಲುಗಳನ್ನ ಹತ್ತಿ ಬಂದ್ಮೇಲೆ ಈ ಚಿಕ್ಕ ಜಲಪಾತ ಮತ್ತ ಸೋಮಲಿಂಗೇಶ್ವರ ದೇವಸ್ಥಾನ ನಿಮಗ ಕಾಣಸಿಗತ್ತ.
ಮತ್ತ ಇದ್ರ ಮೇಲ್ಗಡೆ ಸ್ವಲ್ಪ ಮೆಟ್ಟಿಲುಗಳನ್ನ ಹತ್ಕೊಂಡು ಹೋದ್ಮೇಲೆ ನಿಮಗ ಜಿಂಕೆ ವನ ಸಿಗತ್ರಿ. ಮತ್ತ ಇಲ್ಲೇ ಕದಂಬರಾಯರ ಕೋಟೆ ಅಂತ ಹೇಳಿ ಕರಿತಾರ. ಅಂದ್ರ ಅದು ಈಗ ಆಲ್ಮೋಸ್ಟ್ ಆಲು ಶಿಥಿಲಾವಸ್ಥೆ ಒಳಗ ಐತಿ. ಅಂತಹ ಒಂದು ಅರ್ಧಂಬರ್ಧ ಬಿದ್ದಂತಹ ಒಂದು ಕೋಟೆಯನ್ನು ಕೂಡ ನೀವು ಈ ಒಂದು ದೇವಸ್ಥಾನದಿಂದ ಸ್ವಲ್ಪ ಮೆಟ್ಟಿಲುಗಳನ್ನ ಮ್ಯಾಲ್ ಹತ್ತಿ ಹೋದ್ಮೇಲೆ ನೋಡಬಹುದಾಗೈತ್ರಿ. ಈ ಒಂದು ಶ್ರೀ ಕ್ಷೇತ್ರ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕೊಳಗ ಬರ್ತೈತ್ ನೋಡ್ರಿ. ಇನ್ನೊಂದು ಸೊಗಲ ಕ್ಷೇತ್ರದ ವಿಶೇಷತೆ ಅಂತಂದ್ರಿ, ನೀವು ಆಲ್ಮೋಸ್ಟ್ ಆಲು ಯಾವುದೇ ಒಂದು ದೇವಸ್ಥಾನದೊಳಗೂ ಈ ಒಂದು ಗುಡಿಗಳನ್ನ ನೋಡಿರಂಗಿಲ್ಲ. ನಮ್ಮ ಪೂರ್ವಜರು ಹೆಂಗ ಸೂರ್ಯ ಚಂದ್ರ ಪ್ರಕೃತಿಯನ್ನ ದೇವರನ್ನಾಗಿ ಪೂಜಿಸ್ತಿದ್ರು ಮತ್ತು ಆರಾಧಿಸ್ತಿದ್ರಲ್ರಿ, ಸೇಮ್ ಅದೇ ರೀತಿ ಇಲ್ಲೇ ಸೂರ್ಯ ಮತ್ತು ಚಂದ್ರರ ಕಲ್ಲಿನ ದೇವಸ್ಥಾನಗಳನ್ನ ಕೂಡ ನೀವು ನೋಡಬಹುದಾಗೈತಿ. ಈ ಒಂದು ದೇವಸ್ಥಾನದಿಂದ ಸ್ವಲ್ಪ ಮೆಟ್ಟಿಲುಗಳನ್ನ ಹತ್ಕೊಂಡು ಹೋದ್ಮೇಲೆ ನಿಮಗೆ ಜಿಂಕೆವನ ಅಂತ ಹೇಳಿ ಏನ್ ಕಾಣುತ್ತಲ್ರಿ, ಅದಕ್ಕಿಂತ ಸ್ವಲ್ಪ ಮುಂಭಾಗಕ್ಕೆ ಹೋದ್ಮೇಲೆ ನಿಮಗ ಸೂರ್ಯ ಮತ್ತು ಚಂದ್ರರ ಕಲ್ಲಿನ ದೇವಸ್ಥಾನಗಳು ಕೂಡ ಸಿಗ್ತಾವು. ಇದು ಸೋಮಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಶಿವ ಪಾರ್ವತಿಯರ ದೇವಸ್ಥಾನ ಆಗೈತ್ರಿ. ಇದು ಈಗ ನಿರ್ಮಾಣವಾಗಿರುವಂತಹ ಹೊಸ ದೇವಸ್ಥಾನ ಆಗೈತಿ. ರಾಷ್ಟ್ರಕೂಟರು ಮತ್ತ ಚಾಲುಕ್ಯರು ಅಷ್ಟ ಅಲ್ದನ ಕದಂಬರು ಈ ಒಂದು ಸೋಮಲಿಂಗೇಶ್ವರನ ಆರಾಧಕರಾಗಿದ್ರು ಅಂತ ಹೇಳಿ ಶಾಸನದೊಳಗ ಉಲ್ಲೇಖ ಮಾಡ್ಯಾರ್ರಿ. ಅಷ್ಟು ಪವಿತ್ರವಾದಂತಹ ಶಿವನ ಶ್ರೀ ಕ್ಷೇತ್ರ ಈ ಒಂದು ಸೊಗಲ ಸೋಮಲಿಂಗೇಶ್ವರ ಅಂತನ ಹೇಳ್ಬಹುದು. ದೇವಸ್ಥಾನಕ್ಕಾಗಿ ಇಲ್ಲಿ ಸಾಕಷ್ಟು ಧಾರ್ಮಿಕ ಹಿನ್ನೆಲೆಗಳಿದ್ರೂನು ದೇವಸ್ಥಾನವನ್ನ ಹೊರತುಪಡಿಸಿ ನಿಮ್ಮ ಮನಸ್ಸಿಗೆ ಮತ್ತ ಕಣ್ಣಿಗೆ ಮುದ ನೀಡುವಂತಹ ಸೃಷ್ಟಿ, ಸೊಬಗು, ಸೌಂದರ್ಯ ಈ ಒಂದು ಕ್ಷೇತ್ರದೊಳಗ ಐತಿ ಅಂತನ ಹೇಳ್ಬಹುದು. ಗುಡ್ಡದ ದಾರಿಯೊಳಗ ಹೋಗ್ತಾ ನಿಮಗ ಹಚ್ಚ ಹಸಿರಾದ ಗುಡ್ಡ ಕಾಣತ್ರಿ. ಅಲ್ಲಲ್ಲಿ ಚಿಕ್ಕ ಜರಿಗಳು ಕಾಣ್ತಾವು ಮತ್ತ ದೊಡ್ಡದಾದಂತಹ ಚಿಕ್ಕ ಜಲಪಾತ ಕೂಡ ನೀವು ನೋಡ ಸಿಗಬಹುದು. ಮತ್ತ ಜಿಂಕೆಗಳು, ಮೊಲ ಹಿಂಗ ಸಾಕಷ್ಟು ಪ್ರಾಣಿಗಳನ್ನ ಕೂಡ ನೀವು ನೋಡಿ ಕಣ್ಣನ್ನ ತುಂಬಿಕೊಳ್ಬಹುದು ನೋಡ್ರಿ ದೇವನ ದರ್ಶನದ ಜೊತೆಗೆ. ಮತ್ತ ಇಲ್ಲೇ ಸೋಮಲಿಂಗೇಶ್ವರ ದೇವಸ್ಥಾನದ ಪಕ್ಕದೊಳಗ ನೀವು ಈ ಒಂದು ಭ್ರಮರಾಂಬಿಕಾ ದೇವಸ್ಥಾನವನ್ನ ಕೂಡ ನೋಡಬಹುದಾಗೈತಿ. ಮೆಟ್ಟಿಲುಗಳನ್ನ ಹತ್ತಿ ನೀವು ಸೋಮಲಿಂಗೇಶ್ವರ ದೇವಸ್ಥಾನಕ್ಕ ಹೋಗುವ ಮೊದಲ ನಿಮಗ ಒಂದು ಕಲ್ಲಿನ ಆಕಾರದ ಗುಹೆ ಟೈಪು ಒಂದು ಕಲ್ಲು ಸಿಗತ್ರಿ. ಇದಕ್ಕ ಸೂಜಿಗಲ್ಲು ಅಂತ ಹೇಳಿ ಕರೀತಾರ.
ಇದು ಬಿಂದುಕೃತವಾಗಿ ಯಾವುದೇ ಒಂದು ಆಸರೆಯನ್ನ ಪಡೆಯದೆ ನಿಂತಿರುವಂತಹ ಒಂದು ಕಲ್ಲಾಗೈತಿ. ಇಲ್ಲೇ ನೀವು ಒಂದು ಕಡೆಯಿಂದ ಹಾಸಿ ಇನ್ನೊಂದು ಕಡೆಗೆ ತಗ್ಗಿ ಬಂದ್ರಿ ಅಂತಂದ್ರ ದೇಹದಲ್ಲಿರುವಂತಹ ಜಡತ್ವ, ಸುಸ್ತು ಮತ್ತು ದುಷ್ಟ ಶಕ್ತಿಗಳೆಲ್ಲ ಹೋಗಿ ದೇಹದೊಳಗ ಚೈತನ್ಯ, ಮನಸ್ಸಿಗೆ ಚೈತನ್ಯ ಬರ್ತೈತಿ ಅಂತೇಳಿ ಹೇಳ್ತಾರ. ಸೊ ಹಿಂಗಾಗಿ ನನ್ನ ಮಕ್ಕಳು ಇಲ್ಲೇ ಆರಾಮ್ಸೆ ಹೋಗಿ ಬಂದ್ರಿ. ಯಾಕಂತಂದ್ರ ಅವ್ರು ಸಣ್ಣವ್ರು ಅದಾರ, ಆರಾಮ್ಸೆ ಹೋಗಿ ಬಂದ್ರು. ಬಟ್ ನನಗೆ ಬರಕಾಗತ್ತೋ ಇಲ್ಲೋ ಅಂತ ಹೇಳಿ ಬಹಳ ಡೌಟ್ ಮೇಲೆ ನಾನು ಕೂಡ ಹೋದಿನ್ರಿ. ಇಲ್ಲಿ ನೋಡಾಕ್ ನಿಮಗ ಫಸ್ಟ್ ಸೈಡ್ ಸ್ವಲ್ಪ ದೊಡ್ಡದ ಅನ್ಸುತ್ತ, ಆದ್ರೆ ಇಲ್ಲೇ ಹೊರಗಡೆ ಬರ್ಬೇಕಾದ್ರ ಅತಿ ಚಿಕ್ಕದಾದಂತಹ ದಾರಿ ಐತಿ. ನೀವು ತಲಿನ ಸ್ಟ್ರೇಟ್ ಆಗಿ ಇಟ್ಕೊಂಡ್ ಬರಾಕ ಸಾಧ್ಯನೇ ಇಲ್ರಿ. ಹಿಂಗ ವಾಲಿಸಿನ ಬರ್ಬೇಕಾಗತ್ತೆ. ಎಷ್ಟೋ ಕಂಡ ಮಂದಿ ನಡು ಸಿಕ್ಕೊಂಡ್ರು, ಬಟ್ ನಾ ಟ್ರೈ ಮಾಡಿ ಸಕ್ಸಸ್ಫುಲ್ ಆಗಿ ಹೊರಗ್ ಬಂದ್ ನೋಡ್ರಿ. ನೀವು ಇದನ್ನ ಸೊಗಲಕ್ ಹೋದಾಗ ಟ್ರೈ ಮಾಡ್ರಿ.
ನನ್ನ ಸಬ್ಸ್ಕ್ರೈಬರ್ಸ್ ಅಂತ ಸೌದತ್ತಿ ಅವರು ಖುಷಿ ಆಯ್ತು.
ನಮ್ದು SP photography.
SP photography ಅಂತ ಹೇಳಿ ಇದು Instagram page.
Instagram page.
Instagram follow ಮಾಡ್ರಿ ಅವ್ರಿಗೂ.
ಹಂಗ ನನ್ನ ವಿಡಿಯೋಗಳನ್ನ ನೋಡುವವರು ಕೂಡ ಭೇಟಿಯಾದ್ರಿ. ಬಹಳ ಅಂದ್ರ ಬಹಳ ಖುಷಿ ಆಯ್ತು. ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಅಂದಂಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಯಾಕ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನ ತಲುಪಕ ಅನುಕೂಲ ಆಗತ್ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ.